ಚಿಂದಿ ಆಯುತ್ತಿದ್ದ ಮಕ್ಕಳಿಗೆ ಐನೂರು ರೂಪಾಯಿ ಮುಖಬೆಲೆ ಕಂತೆ ಕಂತೆ ನೋಟುಗಳು ಸಿಕ್ಕಿದ್ದು, ಮಕ್ಕಳು ನೋಟುಗಳನ್ನು ಕಂತೆಗಳನ್ನು ಹಿಡಿಯಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಆದರೆ ಮಕ್ಕಳಿಗೆ ಸಿಕ್ಕಿರುವ ನೋಟುಗಳು ಪ್ರಸ್ತುತ ಚ ಚಲಾವಣೆಯಲ್ಲಿರುವ ನೋಟುಗಳಲ್ಲ. ಎರಡ್ ಸಾವಿರದ ಹದಿನಾರರ ನವೆಂಬರ್ನಲ್ಲಿ ಮೋದಿ ಸರ್ಕಾರ ಅಮಾನ್ಯಗೊಳಿಸಿದ ನೋಟುಗಳಾಗಿವೆ. ಬರೋಬ್ಬರಿ ಎಂಟು ವರ್ಷಗಳ ಬಳಿಕ ಮತ್ತೆ ಆ ನೋಟುಗಳ ಕಂತೆಗಳು ಕಸ ಸುರಿಯುವ ಜಾಗದಲ್ಲಿ ಪತ್ತೆಯಾಗಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ವಿಡಿಯೋದಲ್ಲಿ ಇಬ್ಬರು ಮಕ್ಕಳು ನೋಟುಗಳ ಕಂತೆಗಳನ್ನು ಹಿಡಿದು ಮುಕ್ಕುತ್ತಿರುವ ದೃಶ್ಯ ಸೆರೆಯಾಗಿದೆ. ಈ ವಿಡಿಯೋವನ್ನ ಹಂಚಿಕೊಂಡಿರುವ ಕೆಲವರು, ಚಿಂದಿ ಹೆಕ್ಕುವ ಮಕ್ಕಳಿಗೆ ಹಲವು ಬ್ಯಾಂಕ್ಗಳಲ್ಲಿ ಹಳೆಯ ಐನೂರು ನೋಟುಗಳು ಸಿಕ್ಕಿವೆ. ಆ ನೋಟುಗಳನ್ನು ಹೊಸ ನೋಟುಗಳೊಂದಿಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳಲು ಮಕ್ಕಳಿಗೆ ಆರ್ಬಿಐ ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಇನ್ನು ಕೆಲವರು, ಅದರಲ್ಲಂತೂ ಹಿಂದುತ್ವ ಕೋಮುವಾದಿಗಳು, ಈ ವಿಡಿಯೋ ಪಾಕಿಸ್ತಾನದ್ದು, ಭಾರತದ ನೋಟುಗಳು ಪಾಕಿಸ್ತಾನದಲ್ಲಿ ಪತ್ತೆಯಾಗಿವೆ ಎಂದೆಲ್ಲ ಸುಳ್ಳು ಸುದ್ದಿಯನ್ನ ಹಬ್ಬಿಸುತ್ತಿವೆ.